ಎಲ್ಲರಿಗೂ ನಮಸ್ಕಾರ. ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ yuva nidhi ಯೋಜನೆ ಏನಿದೆ, ಆ ಒಂದು yuva nidhi ಯೋಜನೆಗೆ ಅರ್ಜಿ ಸಲ್ಲಿಸಲು ಒಂದು ಲಾಗಿನಲ್ಲಿ ಓಪನ್ ಆಗ್ತಕ್ಕಂಥದ್ದು. ನೀವು ಯಾವ ರೀತಿ ಅರ್ಜಿ ಸಲ್ಲಿಸುವುದು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಇನ್ನು ಯಾರಾದರೂ ಯೂಟ್ಯೂಬ್ ಚಾನಲ್ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಏನು yuva nidhi ಯೋಜನೆ ಇದೆ, ಈ ಒಂದು yuva nidhi ಯೋಜನೆಯನ್ನು ನೀವು ಅರ್ಜಿ ಸಲ್ಲಿಸಲು ಮೊದಲು ಸೇವಾ ಸಿಂಧು ಲಾಗಿನನ್ನು ನೀವು ಒಂದು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಆಲ್ರೆಡಿ ನಿಮ್ಮಲ್ಲಿ ಲಾಗಿನ್ ಇತ್ತಪ್ಪ ಅಂದರೆ ನೇರವಾಗಿ ನಿಮ್ಮ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ ನೀವು ಲಾಗಿನ್ ಆಗಬಹುದು. ಇಲ್ಲಪ್ಪ ಅಂದರೆ ಮಾತ್ರ ನೀವು ಈ ಒಂದು ಸೇವಾ ಸಿಂಧು ಲಾಗಿನನ್ನು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ನಾನು ಕ್ರಿಯೇಟ್ ಮಾಡ್ಕೊಳೋದು ಯಾವ ರೀತಿ ಅನ್ನೋದು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಇಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ನಾನು ಏನು ಒಂದು ಲಿಂಕನ್ನು ಕೊಡ್ತೀನಿ, ಆ ಒಂದು ಲಿಂಕನ್ನು ನೀವು ಟಿಕ್ ಮಾಡಿದ ಕೂಡಲೇ ನಿಮಗೆ yuva nidhi ಅಂತ ಓಪನ್ ಆಗ್ತಕ್ಕಂಥದ್ದು. ಆ ಒಂದು yuva nidhi ಅನ್ನೋದನ್ನು ನೀವು ಟಿಕ್ ಮಾಡಿದರೆ ನಿಮ್ಮ ಒಂದು ಆಧಾರ್ ನಂಬರು ಮತ್ತು ಮೊಬೈಲ್ ನಂಬರನ್ನು ಕೇಳ್ತಕ್ಕಂಥದ್ದು. ಅದನ್ನು ಹಾಕಿ ನೀವು ಒಂದು OTP ಬರ್ತಕ್ಕಂಥದ್ದು, ಅದು ಸಬ್ಮಿಟ್ ಮಾಡಿದರೆ ನಂತರ ಈ ರೀತಿಯಾಗಿ ಒಂದು ಜಿಮೇಲು, ಮೊಬೈಲ್ ನಂಬರು ಮತ್ತು ಪಾಸ್ವರ್ಡನ್ನು ಕೇಳ್ತಕ್ಕಂಥದ್ದು. ಇದನ್ನೆಲ್ಲ ಮಾಹಿತಿಯನ್ನು ನೀವು ಎಂಟ್ರಿ ಮಾಡಿ ನಂತರ ಸಬ್ಮಿಟನ್ನು ನೀವು ಕೊಡಬೇಕಾಗತ್ತೆ. ಏನು ಸಬ್ಮಿಟನ್ನು ಕೊಟ್ಟ ಕೂಡಲೇ ನಿಮ್ಮದೇನಾದರೂ ಅಪ್ಪಿತಪ್ಪಿ ಲಾಗಿನ್ ಆಲ್ರೆಡಿ ಇತ್ತು ಅಂದರೆ ಆಲ್ರೆಡಿ ಲಾಗಿನ್ ಐತಂತ ತೋರಿಸುತ್ತೆ. ಇಲ್ಲಪ್ಪ ಅಂದರೆ ಮಾತ್ರ ಅದು ನ್ಯೂ ಲಾಗಿನ್ ಕ್ರಿಯೇಟ್ ಆಗ್ತಕ್ಕಂಥದ್ದು. ನೀವು ಈ ರೀತಿಯಾಗಿ ನೀವು ಒಂದು yuva nidhi ಯೋಜನೆಗೆ ಅರ್ಜಿ ಸಲ್ಲಿಸಲು ಈ ಒಂದು ಸೇವಾ ಸಿಂಧು ಲಾಗಿನನ್ನು ನೀವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಪ್ಪ ನಮಗೆ ಗೊತ್ತಾಗಲ್ಲ ಅಂದ ಒಂದು ಪಕ್ಷದಲ್ಲಿ ನೀವು ಹತ್ತಿರದ ಒಂದು ಆನ್ಲೈನ್ ಸರ್ವಿಸ್ ಸೆಂಟರ್ಗಳೇನಿರ್ತವೆ ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಒಂದು yuva nidhi ಯೋಜನೆಗೆ ಈ ರೀತಿ ನೋಡ್ಬೋದು, ಆಲ್ರೆಡಿ ಮೊಬೈಲ್ ನಂಬರ್ ಎಕ್ಸಿಟ್ ಅಂದರೆ ಆಲ್ರೆಡಿ ಲಾಗಿನ್ ಇದೆ ಅಂತ ತೋರಿಸ್ತಕ್ಕಂಥದ್ದು. ನೀವೇನಾದರೂ ಒಂದು ಡಿಗ್ರಿ ಮತ್ತು ಡಿಪ್ಲೊಮನ್ನು ಮಾಡಿದರೆ ಈ ಒಂದು ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕಿ ನೀವು ಲಾಗಿನ್ ಆಗಬೇಕಾಗುತ್ತೆ. ನೋಡ್ಬೋದು, ಲಾಗಿನ್ ಆದ ಕೂಡಲೇ ಈ ರೀತಿಯಾಗಿ ನಿಮಗೆ ಒಂದು ಡ್ಯಾಶ್ಬೋರ್ಡ್ ಓಪನ್ ಆಗ್ತಕ್ಕಂಥದ್ದು. ಇಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತ ಇದೆ ನೋಡಿ, ಅಪ್ಲೈ ಫಾರ್ ಸರ್ವಿಸ್ ಅಂತ ಏನಿದೆ ಆ ಒಂದು ಅಪ್ಲೈ ಫಾರ್ ಸರ್ವಿಸ್ ಮೇಲೆ ನೀವು ಟಿಕ್ ಮಾಡಬೇಕಾಗುತ್ತೆ. ಟಿಕ್ ಮಾಡಿದ ಕೂಡಲೇ ನಿಮಗೆ ಒಂದು ಸರ್ವಿಸ್ಗಳು ಓಪನ್ ಆಗ್ತಕ್ಕಂಥದ್ದು. ಯಾವೆಲ್ಲ ಒಂದು ಸರ್ವಿಸ್ಗಳು ಬರ್ತವೆ ಸೇವಾ ಸಿಂಧು ಲಾಗಿನಲ್ಲಿ, ಆ ಒಂದು ಸರ್ವಿಸ್ಗಳು ಈ ರೀತಿಯಾಗಿ ನೋಡ್ಬೋದು. ಇಲ್ಲಿ ಒಂದು ನಿಮಿಷ, ಈ ರೀತಿಯಾಗಿ ಸರ್ವಿಸ್ಗಳು ಓಪನ್ ಆಗ್ತಕ್ಕಂಥದ್ದು.
ನೀವು ಇಲ್ಲಿ ಏನು ಮಾಡಬೇಕು, ಸರ್ಚ್ ಬಾರಲ್ಲಿ ಇದೆಯಲ್ಲ ಅಲ್ಲಿ ಯುವ ಅಂತ ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ ಕೂಡಲೇ ನೋಡ್ಬೋದು ಇಲ್ಲಿ yuva nidhi ಯೋಜನೆ ಅರ್ಜಿ ಅಂತ ನಿಮಗೆ ಓಪನ್ ಅಲ್ಲಿ ತೋರಿಸ್ತಕ್ಕಂಥ, ಅದನ್ನು ಟಿಕ್ ಮಾಡಿದ ಕೂಡಲೇ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ಸ್ವಯಂ ಘೋಷಣೆ ಅಂತ ಇರ್ತಕ್ಕಂಥದ್ದು. ನಾನು ಕರ್ನಾಟಕದ ವಾಸಿಯಾಗಿದ್ದೇನೆ, ಶೈಕ್ಷಣಿಕ ವರ್ಷದಲ್ಲಿ ನಾನು ಡಿಪ್ಲೊಮ್ ಉತ್ತೀರ್ಣನಾಗಿದ್ದೇನೆ, ಈ ರೀತಿಯಾಗಿ ನಿಮಗೆ ಕೆಲವು ಘೋಷಣೆಯನ್ನು ಕೇಳ್ತಕ್ಕಂಥದ್ದು. ನಂತರ ನೀವೇನು ಮಾಡಬೇಕಪ್ಪ ಅಂದರೆ ಅಲ್ಲಿ ಆಧಾರ್ ಅಂತ ಇರುತ್ತೆ. ಆ ಒಂದು ಆಧಾರನ್ನು ನೀವು ಟಿಕ್ ಮಾಡಿ, ನೀವು ಮೊದಲು ಆಧಾರ್ ಕಾರ್ಡ್ ನಂಬರು, ನಿಮ್ಮ ಒಂದು ಹೆಸರೇನಿರುತ್ತೆ ಅದನ್ನು ಹಾಕಿ, OTP ಬರ್ತಕ್ಕಂಥದ್ದು, ಆ ಒಂದು OTPಯನ್ನು ಹಾಕಿ ನೀವು ಸಬ್ಮಿಟ್ ಮೇಲೆ ಟಿಕ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಒಂದು ಆಧಾರ್ ವೆರಿಫೈ ಮಾಡಿದ ಮೇಲೆ ಆ ಒಂದು ಆಧಾರ್ ಏನಲ್ಲಿ ನಿಮ್ಮ ಒಂದು ವಿಳಾಸ ಇರ್ಬೋದು, ಹೆಸರು ಇರ್ಬೋದು, ಅದು ಒಂದು ಇಲ್ಲಿ ಕ್ಯಾಪ್ಚ್ ಆಗ್ತಕ್ಕಂಥದ್ದು. ಆಟೋಮೆಟಿಕ್ ಒಂದು ಆಧಾರ್ ಬೇಸಿಕ್ ಮೇಲೆ ಅದು ಎಲ್ಲ ಡೀಟೇಲ್ಸ್ ತಗೊಂತಕ್ಕಂಥದ್ದು. ತಗೊಂಡ್ಕೊಳ್ಳಿ ಇಲ್ಲಿ ನೋಡಿರಿ, ಈ ರೀತಿ ತಗಂತೆ. ಇಲ್ಲಿ ನೋಡ್ಬೋದು ಆಧಾರ್ ವಿವರಗಳನ್ನು ಪಡೆಯಿರಿ ಅಂತ ಐತಲ್ಲ, ಅದ್ರ ಮೇಲೆ ನೀವು ಟಿಕ್ ಮಾಡಿದರೆ ನಿಮ್ಮ ಒಂದು ಡೀಟೇಲ್ಸ್ ಓಪನ್ ಆಗ್ತಕ್ಕಂಥದ್ದೆಲ್ಲ, ಹೆಸರು ಅದೆಲ್ಲ. ಇಲ್ಲಿ ನೋಡ್ಬೋದು. ನೆಕ್ಸ್ಟು ಪ್ರಸ್ತುತ ವಿಳಾಸವು ಮೇಲಿನಂತೆ ಇದೆಯೇ, ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಪ್ರಕರಣ ನಿಮ್ಮ ವಿಳಾಸ ಇದೆಯೇ ಅಂತ ಅಲ್ಲಿ ಕೇಳ್ತಕ್ಕಂಥದ್ದು. ನೀವು ಇದ್ದರೆ ಹೌದು ಅಂತ ಕೊಡಿ, ಇಲ್ಲ ಅಂದರೆ ನೀವು ಇಲ್ಲ ಅಂತ ಕೊಡಿ. ಅಂದರೆ ಆಧಾರ್ ಕಾರ್ಡ್ ಒಂದು ಕಡೆ ವಾಸ ಇರುತ್ತೆ ವಾಸ ಸ್ಥಳದ್ದು, ಆಧಾರ್ ಡಾಕ್ಯುಮೆಂಟ್ ಬೇರೆ ಕಡೆ ವಾಸ ಇರುತ್ತೆ. ಇದ್ದಾಗ ನೀವು ಇಲ್ಲ ಅಂತ ಕೊಟ್ಟು ಪ್ರೆಸೆಂಟ್ ಏನಿರುತ್ತೆ ವಾಸ ಅದು ಕೊಡಬೇಕಾಗುತ್ತೆ. ನಂತರ ಅರ್ಜಿದಾರರ ಜಿಲ್ಲೆಯ ಹೆಸರನ್ನು ನೀವು ಅಲ್ಲಿ ಹಾಕಬೇಕಾಗುತ್ತೆ. ನಂತರ ಅರ್ಜಿದಾರರ ತಾಲೂಕನ್ನು ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಕೋರ್ಸನ್ನು ಆಯ್ಕೆ ಮಾಡಿ ಅಂತ ಇದೆ. ಅಲ್ಲಿ ಡಿಪ್ಲೊಮ್ ಆ್ಯಂಡ್ ಡಿಗ್ರಿ ಎರಡು ಅಲ್ಲಿರ್ತಕ್ಕಂಥದ್ದು, ಮತ್ತು UG PGಯನ್ನು ಆಯ್ಕೆ ಮಾಡಿ ಅಂತ ಇದೆ, ಅದನ್ನು ನೀವು ಆಯ್ಕೆ ಮಾಡಬೇಕಾಗುತ್ತೆ. ಮತ್ತು ವಿಶ್ವವಿದ್ಯಾಲಯ, ನೀವೇನೋ ಒಂದು ಎಜುಕೇಷನನ್ನು ಯಾವ ಒಂದು ವಿಶ್ವವಿದ್ಯಾಲಯದಲ್ಲಿ ಮಾಡಿದಿರಿ ಅದನ್ನು ನೀವು ಅಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ. ಇಲ್ಲಿ ತಾತ್ಕಾಲಿಕ ಪದವಿ ಡಿಪ್ಲೊಮ್ ಏನಿದೆ ಆ ಒಂದು ನಮೂದಿಸಿ ಅಂತ ಇದೆಯಲ್ಲ, ಆ ಒಂದು ನಿಮ್ಮ ಡಿಪ್ಲೊಮ್ ನೋಂದಣಿ ಸಂಖ್ಯೆಯನ್ನು ನೀವಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನಂತರ ಅಭ್ಯರ್ಥಿಯ ಒಂದು ಅಂಕಪಟ್ಟಿಯಲ್ಲಿರುವಂತೆ ಅವರ ಹೆಸರನ್ನು ನೀವಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ನಾನು ಡೆಮೋಕ್ಕೋಸ್ಕರ ತೋರಿಸ್ತಾ ಇದ್ದೀನಿ, ಹಾಗಾಗಿ ನಾನು ಇಲ್ಲಿ ಡೀಟೇಲ್ಸನ್ನು ಎಂಟ್ರಿ ಮಾಡ್ತಾ ಇಲ್ಲ. ನಂತರ ಕಾಲೇಜಿನ ಹೆಸರನ್ನು ಅಲ್ಲಿ ನೀವು ಹಾಕಬೇಕಾಗುತ್ತೆ. ನಂತರ ಫಲಿತಾಂಶದ ದಿನಾಂಕ, ಯಾವ ಒಂದು ತಾರೀಕಿನಂದು ರಿಸಲ್ಟ್ ಬಂದಿರುತ್ತೆ ಆ ಒಂದು ದಿನಾಂಕವನ್ನು ಹಾಕಬೇಕಾಗುತ್ತೆ. ನಿಮ್ಮ ಒಂದು ಸರ್ಟಿಫಿಕೇಟ್ ಮೇಲೆ ಇರುತ್ತಲ್ಲ ಅದನ್ನೇ ಹಾಕಬೇಕಾಗುತ್ತೆ.
ಅದನ್ನು ಹಾಕಿದ ಕೂಡಲೇ ನಂತರ ಇಲ್ಲಿ ಗೃಹವಾಸಿ ಪರಿಶೀಲನೆ ಅಂತ ಬರುತ್ತೆ. ನಂತರ ವಿಶ್ವವಿದ್ಯಾಲಯ ಮಂಡಳಿಯನ್ನು ಆಯ್ಕೆ ಮಾಡಿ ಅಂತ ಬರುತ್ತೆ. ಇವನ್ನೆಲ್ಲ ನೀವು ಡೀಟೇಲ್ಸನ್ನು ಆಯ್ಕೆ ಮಾಡಬೇಕಾಗುತ್ತೆ. ಇವೆಲ್ಲ ಆಯ್ಕೆ ಮಾಡಿ ಒಂದು ಸರಿ ಇಲ್ಲದೆ ಎರಡು ಸರಿ ನೋಡಿ, ಯಾಕಂದ್ರೆ ನೀಟಾಗಿ ಅದನ್ನು ಫಿಲ್ ಮಾಡಿ. ಇಲ್ಲ ನೋಡ್ಬೋದು, ಈ ರೀತಿಯಾಗಿ ನೀಟಾಗಿ ಫಿಲ್ ಮಾಡಿ. ಮೊಬೈಲ್ ನಂಬರು ಅದೆಲ್ಲ ಕೇಳ್ತಕ್ಕಂಥದ್ದು, ಇದು ಈಸಿಯಾಗಿರ್ತಕ್ಕಂಥದ್ದು. ಅದನ್ನೆಲ್ಲ ನೀವು ಫಿಲ್ ಮಾಡಿ. ನಿಮ್ಮ ಒಂದು ಕ್ಯಾಟಗರಿ ಕೇಳ್ತಕ್ಕಂಥದ್ದು, SC, ST, OBC ಏನಿದೆ ಅದನ್ನು ನೀವು ಹಾಕಿ. ನಂತರ ನೀವು ಅಂಗವಿಕಲರೇ ಅಂತ ಕೇಳ್ತಕ್ಕಂಥದ್ದು. ನೀವೇನಾದ್ರು ಅಂಗವಿಕಲತೆ ಇದ್ದರೆ ಹೌದು ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ ಅಂತ ಕೊಡಿ. ಕೊಟ್ಟು ಆ ಒಂದು ಕ್ಯಾಪ್ಚರನ್ನು ಹಾಕಿ ನಂತರ ಸಬ್ಮಿಟನ್ನು ಕೊಟ್ಟರೆ ನಿಮಗೆ ಈ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆದಂಗೆ.